ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEEth MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಯಾವಾಗ್ಲೂ ಈ 5 ವಸ್ತುಗಳು ಖಾಲಿಯಾಗದಂತೆ ನೋಡ್ಕೊಳ್ಳಿ. ಇಲ್ಲದಿದ್ರೆ ಬಡತನ, ದರಿದ್ರತನ ಬೆನ್ನಟ್ಟಬಹುದು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಹಾಗೇನೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಅಡುಗೆ ಕೋಣೆಯನ್ನ ಅತ್ಯಂತ ಪ್ರಮುಖ ಸ್ಥಳ ಅಂತ ಪರಿಗಣಿಸಲಾಗಿದೆ. ಇದು ನಮ್ಮೆಲ್ಲರ ಭವಿಷ್ಯವನ್ನ ನಿರ್ಧರಿಸೋ ಸ್ಥಳವಾಗಿದ್ದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ನೆಲೆಸುವಂತೆ ಮಾಡುವ ಸ್ಥಳವಾಗಿದೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಕೆಲವು ವಸ್ತುಗಳನ್ನ ಖಾಲಿಯಾಗೋದಕ್ಕೆ ಬಿಡಬಾರದು ಅಂತ ಹೇಳಲಾಗುತ್ತೆ. ಈ ವಸ್ತುಗಳು ಖಾಲಿಯಾದ್ರೆ ಮನೇಲಿ ಋಣಾತ್ಮಕತೆ ಹೆಚ್ಚಾಗುತ್ತೆ, ಮನೆಯ ಐಶ್ವರ್ಯ ದೂರವಾಗುತ್ತೆ ಮತ್ತು ಬಡತನ ಹರಡೋದಕ್ಕೆ ಪ್ರಾರಂಭವಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ವಿಷಯಗಳನ್ನ ಬಹಳ ಹಿಂದಿನಿಂದಲೂ ಕೂಡ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಆ 5 ವಸ್ತುಗಳು ಯಾವುವು ಅನ್ನೋ ಕುತೂಹಲ ಇದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಕೆಲವು ಮನೆಗಳಲ್ಲಿ ಅಡುಗೆ ಮನೆಯಲ್ಲಿನ ಹಿಟ್ಟಿನ ಡಬ್ಬವು ಸಂಪೂರ್ಣವಾಗಿ ಖಾಲಿಯಾದಾಗ ಮಾತ್ರ ಅದರಲ್ಲಿ ಹೊಸ ಹಿಟ್ಟನ್ನ ತುಂಬ್ತಾರೆ. ನೀವು ಹೀಗೆ ಮಾಡ್ತಾ ಇದ್ರೆ ತಕ್ಷಣ ನಿಲ್ಲಿಸಿ. ಯಾಕಂದ್ರೆ ಡಬ್ಬದಲ್ಲಿ ಹಿಟ್ಟು ಸಂಪೂರ್ಣವಾಗಿ ಖಾಲಿಯಾಗೋದಕ್ಕೂ ಮೊದಲೇನೆ ಅದಕ್ಕೆ ಹೊಸ ಹಿಟ್ಟನ್ನ ತುಂಬಿಸ್ಬೇಕು. ಹಿಟ್ಟಿನ ಪಾತ್ರೆ ಎಂದಿಗೂ ಖಾಲಿಯಾಗಬಾರದು. ಖಾಲಿಯಾದ ನಂತರ ಹಿಟ್ಟನ್ನು ತುಂಬಿಸುವ ಪರಿಪಾಠ ಇದ್ರೆ ಮನೇಲಿ ಹಣ ನಿಲ್ಲೋದಿಲ್ಲ, ಸಾಲ ಹೆಚ್ಚಾಗುತ್ತೆ, ಹಣವನ್ನ ಕಳ್ಕೊಳ್ತೀರಿ ಮತ್ತು ಸಮಾಜದಲ್ಲಿ ನಿಮ್ಮ ಗೌರವವೂ ಕೂಡ ಕಡಿಮೆಯಾಗುತ್ತೆ ಅನ್ನೋ ನಂಬಿಕೆ ಮೊದಲಿನಿಂದನೂ ಇದೆ. ಅಡುಗೆ ಮನೆಯ ಮಸಾಲೆಗಳಲ್ಲಿ ಪ್ರಮುಖವಾದ ಅರಿಶಿನವು ಬಹುತೇಕ ಎಲ್ಲಾ ಅಡುಗೆಗಳಿಗೂ ಬಳಸಲ್ಪಡುವಂತಹ ಮಸಾಲೆ ಪದಾರ್ಥವಾಗಿದೆ. ಅದೇ ರೀತಿ ಜ್ಯೋತಿಷದ ದೃಷ್ಟಿಕೋನದಿಂದ ನೋಡಿದ್ರೆ ಅರಿಶಿನವು ಗುರುಗ್ರಹಕ್ಕೆ ಸಂಬಂಧಿಸಿದೆ ಅಂತ ಹೇಳಲಾಗುತ್ತೆ. ನಿಮ್ಮ ಅಡುಗೆ ಮನೆಯಲ್ಲಿ ಅರಿಶಿನ ಖಾಲಿಯಾದ್ರೆ ಅದು ಗುರುದೋಷವನ್ನ ತೋರಿಸುತ್ತೆ. ಗುರುವಿನ ದೋಷದಿಂದ ನಿಮಗೆ ಹಣದ ಕೊರತೆ ಶುರುವಾಗುತ್ತೆ ಮತ್ತು ವೃತ್ತಿಯಲ್ಲಿ ಹಿನ್ನಡೆಯಾಗುತ್ತೆ.
ಆದ್ದರಿಂದ ಅಡುಗೆ ಮನೆಯಲ್ಲಿನ ಅರಿಶಿನ ಖಾಲಿಯಾಗೋದಕ್ಕೂ ಮೊದಲೇ ಹೊಸ ಅರಿಶಿನ ತಂದು ಡಬ್ಬವನ್ನ ತುಂಬಿಸ್ಬೇಕು. ಮನೇಲಿ ಅರಿಶಿನದ ಕೊರತೆಯು ಸಂಪತ್ತು ಮತ್ತು ಹಣದ ಕೊರತೆಯನ್ನ ಸೂಚಿಸುತ್ತೆ ಮತ್ತು ಶುಭ ಕಾರ್ಯಗಳಲ್ಲಿ ಅಡಚಣೆಯನ್ನ ಸೂಚಿಸುತ್ತೆ. ಹಾಗೆ ಅರಿಶಿನವನ್ನ ಯಾರಿಂದಲೂ ಸಾಲ ಕೇಳಬೇಡಿ ಅಥವಾ ಯಾರಿಗೂ ಸಾಲವಾಗಿ ಕೊಡಬಾರದು ಅನ್ನೋದನ್ನ ನೆನಪಲ್ಲಿಡಿ. ಇನ್ನು ಅಕ್ಕಿಯನ್ನ ಅಡುಗೆ ಮನೆಯಲ್ಲಿ ಬಳಕೆಗಷ್ಟೇ ಇಡಬೇಕು. ಇಲ್ಲದೇ ಇದ್ರೆ ಅದರಲ್ಲಿ ಕೀಟಗಳು ಸೇರುತ್ತವೆ ಅನ್ನೋದು ಕೆಲವರ ನಂಬಿಕೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಇಟ್ಟಿರೋ ಅಕ್ಕಿಯನ್ನ ಮೊದಲು ಖಾಲಿ ಮಾಡಿ ನಂತರ ಹೊಸ ಅಕ್ಕಿಯನ್ನ ತುಂಬ್ತಾರೆ. ಆದ್ರೆ ಅಪ್ಪಿ ತಪ್ಪಿಯೂ ಈ ತಪ್ಪನ್ನ ಮಾಡಬೇಡಿ. ಅಕ್ಕಿಯು ಶುಕ್ರನಿಗೆ ಸಂಬಂಧಿಸಿದೆ ಮತ್ತು ಶುಕ್ರನನ್ನ ಸಂಪತ್ತು, ಬೆಳವಣಿಗೆ ಮತ್ತು ಭೌತಿಕ ಸಂತೋಷಗಳ ಅಂಶ ಅಂತ ಪರಿಗಣಿಸಲಾಗುತ್ತೆ. ಮನೆಯಲ್ಲಿ ಅಕ್ಕಿ ಖಾಲಿಯಾಗೋದು ಶುಕ್ರನ ದೋಷವನ್ನ ತೋರಿಸುತ್ತೆ. ಶುಕ್ರನ ದೋಷದಿಂದ ಪತಿಪತ್ನಿಯರ ಸಂಬಂಧವು ಕಹಿಯಾಗುತ್ತೆ. ಆದ್ದರಿಂದ ಮನೆಯಲ್ಲಿ ಅಕ್ಕಿ ಖಾಲಿಯಾಗೋದಕ್ಕೆ ಎಂದಿಗೂ ಬಿಡಬೇಡಿ. ಕೆಲವರು ಮೊದಲು ಡಬ್ಬಿಯಲ್ಲಿ ತುಂಬಿದ ಉಪ್ಪನ್ನ ಮುಗಿಸಿ ನಂತರ ಅದರಲ್ಲಿ ಹೊಸ ಉಪ್ಪನ್ನ ತುಂಬೋ ಅಭ್ಯಾಸ ಹೊಂದಿರ್ತಾರೆ. ಜ್ಯೋತಿಷ ಶಾಸ್ತ್ರದಲ್ಲಿ ಉಪ್ಪನ್ನ ರಾಹುವಿನ ವಸ್ತು ಅಂತ ಪರಿಗಣಿಸಲಾಗುತ್ತೆ. ಅಡುಗೆ ಮನೆಯಲ್ಲಿ ಉಪ್ಪು ಖಾಲಿಯಾದ್ರೆ ರಾಹುವಿನ ದುಷ್ಟ ಕಣ್ಣು ನಿಮ್ಮ ಮೇಲೆ ಬೀಳುತ್ತೆ ಮತ್ತು ನಿಮ್ಮ ಕೆಲಸಗಳು ಹದಗೆಡೋದಕ್ಕೆ ಪ್ರಾರಂಭಿಸತ್ವೆ ಅಂತ ಹೇಳಲಾಗುತ್ತೆ. ಜೊತೆಗೆ ನೀವು ಆರ್ಥಿಕ ಬಿಕ್ಕಟ್ಟನ್ನು ಕೂಡ ಎದುರಿಸಬೇಕಾಗುತ್ತೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಉಪ್ಪಿನ ಡಬ್ಬಿಯನ್ನ ಎಂದಿಗೂ ಖಾಲಿ ಬಿಡಬಾರದು ಅನ್ನೋದನ್ನ ನೆನಪಲ್ಲಿಡಿ. ಜೊತೆಗೆ ಇನ್ನೊಬ್ಬರ ಮನೆಯಿಂದ ಉಪ್ಪನ್ನ ಸಾಲವಾಗಿ ಕೇಳಬಾರದು ಅನ್ನೋದನ್ನ ಸದಾಕಾಲ ನೆನಪಲ್ಲಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಸ್ವಂತ ಮನೆಯ ಅಡುಗೆ ಮನೆ ಯಾವಾಗ್ಲೂ ಖಾಲಿಯಾಗಿರುತ್ತೆ. ಅಂದ್ರೆ ಹಣಕಾಸಿನ ಸಮಸ್ಯೆ ನಿಮ್ಮನ್ನ ಸದಾ ಕಾಡುತ್ತೆ. ಮನೇಲಿ ಅಡುಗೆ ಎಣ್ಣೆ ಖಾಲಿಯಾದ ನಂತರವೇ ಅಂಗಡಿಯಿಂದ ಮನೆಗೆ ಎಣ್ಣೆ ತರೋದು ಸಾಮಾನ್ಯವಾಗಿ ಕಂಡುಬರುತ್ತೆ. ಆದ್ರೆ ಅಪ್ಪಿತಪ್ಪಿಯೂ ಹೀಗ್ ಮಾಡಬೇಡಿ. ಮನೆಯಲ್ಲಿ ಅಡುಗೆ ಎಣ್ಣೆ ಖಾಲಿಯಾಗೋ ಮೊದಲೇ ಹೆಚ್ಚು ಖರೀದಿಸಿಡಬೇಕು. ಎಣ್ಣೆ ಶನಿ ಗ್ರಹಕ್ಕೆ ಸಂಬಂಧಿಸಿದೆ ಅನ್ನೋ ನಂಬಿಕೆ ಇದೆ. ಎಣ್ಣೆಯು ಖಾಲಿಯಾದ್ರೆ ನೀವು ಶನಿಯ ಕೋಪಕ್ಕೆ ತುತ್ತಾಗಬಹುದು ಅಂತ ಅರ್ಥ. ಸಾಧ್ಯವಾದ್ರೆ ಪ್ರತಿ ಶನಿವಾರ ಸಾಸಿವೆ ಎಣ್ಣೆಯನ್ನ ದಾನ ಮಾಡೋ ಅಭ್ಯಾಸ ಬೆಳೆಸ್ಕೊಳ್ಳಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮನೆಯ ಸೊಸೆಯನ್ನ lakshmi ದೇವಿಯ ರೂಪ ಅಂತ ಪರಿಗಣಿಸಲಾಗುತ್ತೆ. ಆಕೆ ಮಾಡುವ ಕಾರ್ಯಗಳು ಮತ್ತು ಆಕೆಯ ಸದ್ಗುಣಗಳಿಂದಾಗಿ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಯಾವಾಗ್ಲೂ ಇರುತ್ತೆ ಅಂತ ನಂಬಲಾಗಿದೆ. ಹಾಗಾಗಿಯೇ ಪ್ರತಿಯೊಂದು ಶುಭ ಕಾರ್ಯಗಳಲ್ಲೂ ಮನೆಯ ಸೊಸೆ ಮತ್ತು ಮಗಳನ್ನ ಲಕ್ಷ್ಮಿಯೆಂದೇ ಪರಿಗಣಿಸಿ ವಿಶೇಷ ಪ್ರಾಮುಖ್ಯತೆಯನ್ನ ನೀಡಲಾಗುತ್ತೆ.
ಹಾಗಾಗಿ ಮನೆಯಲ್ಲಿರೋ ಹೆಣ್ಣುಮಕ್ಕಳು ಕೆಲವೊಂದು ತಪ್ಪುಗಳನ್ನ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಬಡತನ ಶಾಶ್ವತವಾಗಲಿದೆ ಅಂತ ಧರ್ಮಗ್ರಂಥಗಳು ಹೇಳುತ್ತವೆ. ಅದು ಯಾಕೆ ಅಂದ್ರೆ ನಂಬಿಕೆಗಳ ಪ್ರಕಾರ ಮನೆಯ ಮಹಿಳೆಯರು ಕೆಲವು ಕೆಲಸಗಳನ್ನ ಮಾಡಿದ್ರೆ ಲಕ್ಷ್ಮೀದೇವಿ ಆ ಮನೆಯಿಂದ ಶಾಶ್ವತವಾಗಿ ಹೊರಹೋಗ್ತಾಳೆ ಅಂತ ಹೇಳಲಾಗುತ್ತೆ. ಮೊದಲನೇದಾಗಿ ಮನೆಯಲ್ಲಿ ಸರಿಯಾದ ನೈರ್ಮಲ್ಯ ಇಲ್ಲದಿರೋದು. ಲಕ್ಷ್ಮೀದೇವಿಯು ಸ್ವಚ್ಛತೆಯನ್ನ ಪ್ರೀತಿಸ್ತಾಳೆ ಮತ್ತು ಸರಿಯಾದ ನೈರ್ಮಲ್ಯವಿಲ್ಲದ ಸ್ಥಳದಲ್ಲಿ lakshmi ಎಂದಿಗೂ ಉಳಿಯೋದಿಲ್ಲ ಅನ್ನೋದು ಹೆಚ್ಚಿನವರಿಗೆ ತಿಳಿದಿದೆ. ಆದ್ರೆ ಇಂದಿನ ಆಧುನಿಕ ಯುಗದಲ್ಲಿ ಮಹಿಳೆಯರು ಮನೆಯ ಸ್ವಚ್ಛತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸೋದಿಲ್ಲ. ಈಗಂತೂ ಕೆಲವು ಮಹಿಳೆಯರು ವೈಯಕ್ತಿಕ ಅಲಂಕಾರದ ಬಗ್ಗೆ ಗಮನ ಹರಿಸಿದಷ್ಟು ಮನೆಯ ಸ್ವಚ್ಛತೆ ಕಡೆಗೆ ಗಮನ ಕೊಡೋದಿಲ್ಲ. ಇಂಥ ತಪ್ಪನ್ನ ನೀವು ಮಾಡ್ತಾ ಇದ್ರೆ ಇವತ್ತೇ ಸರಿ ಮಾಡ್ಕೊಳ್ಳಿ. ಹಾಗೆ ಪೊರಕೆಯನ್ನ ಅವಮಾನಿಸಬಾರದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪೊರಕೆಯನ್ನ ಲಕ್ಷ್ಮೀದೇವಿಯ ರೂಪ ಅಂತಾನೆ ಪರಿಗಣಿಸಲಾಗುತ್ತೆ. ಹಾಗಾಗಿ ಮನೆಯಲ್ಲಿರೋ ಹೆಣ್ಮಕ್ಳು ಕೂಡ ಪೊರಕೆಯನ್ನ ಸರಿಯಾದ ರೀತಿಯಲ್ಲಿ ಗೌರವಿಸಬೇಕು. ಮನೆಯ ಯಾವುದೇ ಸದಸ್ಯರು ಪೊರಕೆಯ ಮೇಲೆ ಕಾಲಿಡಬಾರದು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ಇನ್ನು ಪೊರಕೆಯನ್ನ ಎಂದಿಗೂ ನಿಲ್ಲಿಸಬೇಡಿ. ಹೀಗೆ ಮಾಡೋದ್ರಿಂದ ಮನೆಗೆ ಕೆಟ್ಟ ಶಕುನವನ್ನ ಆಹ್ವಾನಿಸಿದಂತೆ. ಹಾಗಾಗಿ ಯಾವಾಗ್ಲೂ ಪೊರಕೆಯನ್ನ ಮಲಗಿಸಿಡಬೇಕು. ಹಾಗೆ ಮನೆಗೆ ಬಂದ ಅತಿಥಿಯನ್ನ ಯಾವುದೇ ಕಾರಣಕ್ಕೂ ಅವಮಾನಿಸಬೇಡಿ. ಅತಿಥಿಯನ್ನು ಕೂಡ ದೇವರ ಪ್ರತಿರೂಪ ಅಂತ ಪರಿಗಣಿಸೋ ಸಂಸ್ಕೃತಿ ನಮ್ದು. ಹಾಗಾಗಿ ಮನೆಗೆ ಬಂದ ಅತಿಥಿಯನ್ನ ಸರಿಯಾಗಿ ಸತ್ಕಾರ ಮಾಡಬೇಕು ಮತ್ತು ಅವಮಾನಿಸಬಾರದು. ಅವರು ನಮ್ಮ ಶತ್ರುವಾದ್ರೂ ಸರಿಯೇ. ಹೀಗೆ ಮಾಡೋದ್ರಿಂದ ದೇವರ ಅನುಗ್ರಹ ನಿಮ್ಮ ಮೇಲಿರೋದ್ರ ಜೊತೆಗೆ ಮನೇಲಿ ಸದಾಕಾಲ ಸಂತೋಷ ಮತ್ತು ಸಮೃದ್ಧಿ ಉಳಿಯುತ್ತೆ. ಹಾಗೆ ಮನೆಯ ಹೊಸ್ಲಿನ ಮೇಲೆ ಕೂತ್ಕೊಳ್ಬಾರದು. ಮನೆಯ ಗೃಹಲಕ್ಷ್ಮಿಯಾದ ಹೆಣ್ಣುಮಕ್ಕಳು ಎಂದಿಗೂ ಕೂಡ ಮನೆಯ ಹೊಸ್ತಿಲಲ್ಲಿ ಕೂತ್ಕೊಳ್ಬಾರದು. ಹಾಗೆ ಹೊಸ್ತಿಲ ಹತ್ರ ಕೂತ್ಕೊಂಡು ಆಹಾರವನ್ನ ಸೇವಿಸಬಾರದು. ಯಾಕಂದ್ರೆ ಧರ್ಮಗ್ರಂಥಗಳು ಮನೆಯ ಹೊಸ್ತಿಲಿಗೆ ವಿಶೇಷ ಸ್ಥಾನವನ್ನ ನೀಡುತ್ತವೆ. ಲಕ್ಷ್ಮೀದೇವಿಯು ಇಲ್ಲಿಂದಲೇ ಮನೆಗೆ ಪ್ರವೇಶಿಸ್ತಾಳೆ ಅಂತ ನಂಬಲಾಗುತ್ತೆ. ಹಾಗಾಗಿ ಈ ಸ್ಥಳದಲ್ಲಿ ಕೂತ್ಕೊಳ್ಳೋದು ಸೂಕ್ತ ಅಂತ ಪರಿಗಣಿಸಲಾಗೋದಿಲ್ಲ.